ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೋಮೇಶ್ವರ ವಲಯ ಶ್ರೀ ಧರ್ಮಸ್ಥಳ ಭಜನಾ ಪರಿಷತ್ ಕುಡ್ಲ ಬೊಕ್ಕ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯದ ಒಟ್ಟು ಸೇರಿಗೆಡೆ ಭಜನೋತ್ಸವ ವಿಶೇಷ ಕಾರ್ಯಕ್ರಮ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವಟರಡು ಐತಾರ ಕಾಂಡಿಡ್ದು ಬಯ್ಯಮುಟ ನಡೆತದು.
ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೋಮೇಶ್ವರ ವಲಯ ಕುಡ್ಲ ಶ್ರೀ ಧರ್ಮಸ್ಥಳ ಭಜನಾ ಪರಿಷತ್ ಬೊಕ್ಕ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಟ್ಟು ಸೇರಿಗೆಡು ಅಟನೆ ಮಲ್ತಿನ ಭಜನೋತ್ಸವನ ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ತುಡರ್ ಬೆಳಗಾದ ಚಾಲನೆ ಕೊರಿಯರು. ತಲಪಾಡಿದ ಅಪ್ಪೆನ ಈ ಪುಣ್ಯ ಸಾನ್ನಿಧ್ಯಡು ಭಜನೆದಂಚಿನ ಕಾರ್ಯಕ್ರಮ ನಡಪುನವು ಎಡ್ಡೆ ವಿಷಯ. ಇಂಚಿತ್ತಿ ಕಾರ್ಯಕ್ರಮ ನಿರಂತರ ನಡಪೊಡು ಲೋಕಗ ಎಡ್ಡೆ ಆವಡು ಪಂಡದ ಆಶೀರ್ವಚನದ ಪಾತೆರ ಪಂಡೇರು.
ನಮ್ಮ ಊರ್ದಾಕ ಮಾತ ಸೇರಿದು ಡಿಸೆಂಬರ್ ದೇವರ ಸನ್ನಿಧಾನಡು ಶತಚಂಡಿಯಾಗ ಮಸ್ತ್ ದೇವರನ್ನ ಸಾನ್ನಿಧ್ಯ ವೃದ್ಧಿಗೋಸ್ಕರವಾದ ಎಂಕುಲು ಆಡಳಿತ ಮಂಡಳಿ ಊರ್ದ ಭಕ್ತಜನಗಳ ಸಹಕಾರಡು ಬ್ರಹ್ಮಕಲಶನೆ ದೇವರ ಪೊರ್ಲು ಮಾಡ್ತದೆ. ಅವನಾಗ ಅವು ನಲ್ಲ ದೇವರಿಗೆ ತೃಪ್ತಿ ಆವಡಂದಾನಗ ಮಾತ ದೇವನಗ ಈ ಮೂಜಿ ಗ್ರಾಮದ ಕಲತ್ತಿ ಮಾತ ಪರವೂರದ ಮಾತ ಸಂಘ ಸಂಸ್ಥೆದ ಭಕ್ತಿದ ಆ ಸಂಕೀರ್ತನೆ ದೇವರ ಸನ್ನಿಧಾನದ ನಡ್ತದಿ. ಎಳ್ದಾವರ ದೇವರನ್ನ ಸಾನ್ನಿಧ್ಯ ಅಭಿವೃದ್ಧಿ ಆಡುವ ಜಿತ್ತವು ದೇವರನ್ನ ಸಂಕಲ್ಪ ಐನೇನಿಗೆ ಆ ತಲ್ಪಾಡ್ದಪ್ಪೆ ಸತ್ಯ ಮಾಡ್ತದೇರಿ. ಇದು ಏನು ಮಾತ ಭಾಗಿಯಾಪರ ಅಕ್ಲಿ ಮಾತ ದುರ್ಗಾ ದೇವರ ಸಹಿತವಾದಿ ಮಂಜುನಾಥ ಸ್ವಾಮಿ ಅಂಜನೆ ನಮ್ಮ ಮಾಗಣದ ಸೋಮನಾಥ ದೇವರಿ ಅಂಜನೆ ನಮ್ಮ ಗ್ರಾಮದ ಧರ್ಮದೇವಿ ಮಾತ ಎಡ್ಡೆಮಲ್ಪಡೆದು
ಲಿಸ್ಟ್ ವಿಶೇಷವಾದ ಪಾಲ್ಪಡೆಯನ ಮಾಡೂರು ಶಿವಗಿರಿ ಶ್ರೀ ಶಿವದುರ್ಗಾಮ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿಲು ಭಜನದ ಸತ್ಸಂಗ ಸಂಸ್ಕಾರ ಮಾತಾ ಕಡೆಟ್ಲ ಆವಡ್ ಪಣದು ಆಶೀರ್ವಚನದ ಪಾತ್ರ ಪಂಡೇರು.
ನಮ್ಮ ಭಜನದ ಮುಖಾಂತರ ಭಗವಂತನ ಉಳಿಯಲ ಸಾಧ್ಯ ಉಂಟು. ಕನಕದಾಸರು ಉಡುಪಿಡ ಕೃಷ್ಣನೇ ಉಳಿತಾರೆ. ನಮಗ ఆయన ಒಂಜೆಲ್ಲ ಕಿಂಚಿತ ಸಾಧನೆ ಮಂತ್ರ ದೇವರನ್ನ ಕೈತಲ್ ಬರೆಯಲ ನಮಕೊಂಜಿ ಸಾಧನೆ ಮನ್ಪೊಳಿ ಪನ್ಪುನ ಪಾತ್ರ ದಯಪಂಡ ಪ್ರತಿವರಿಗೆಲ್ಲ ಸಮಸ್ಯೆ ಉಪ್ಪುಣೆ. ಹಿಂದೂ ಧರ್ಮ ಓಳುಂಡು ಪಂಡ ನಮ್ಮ ಬಾರಿ ಪಿರವುಳ್ಳ ತುಲೆ ಕೇಳ್ನೆ ದಾಯ ಪಂಡ ನಮ್ಮ ಎಲ್ಲೆ ಪ್ರಾದ ಜೋಕ್ಲು ಶಾಲೆ ಕಲ್ತದೆ ಮಲ್ಲ ಒಂದು ಪುಣಗನೆ ಆ ಜೋಕ್ಲಿಗೆ ಸಂಸ್ಕಾರದ ಕೊರತೆಗಳುಂಡು. ಎಂಚ ಕೊರತೆ ಉಂಡು ಪಂಡ ಅಪ್ಪೆ ಸರಿಯಾದ ಜೋಕ್ಲಿಗೆ ಭಜನೆ ಆರಾಧನೆ ಪನ್ಪುಣ ತೆರಿಪವನ್ನ ಇದ್ದಾರೆ. ಜೋಕ್ಲಿ ವಿದ್ಯೆದ ಮಿತ್ತೇ ತರೆ ಕೊರದೊಪ್ಪಾರೆ. ಆ ಬಾಲೆಗೆ ವಿದ್ಯೆ ಪರಿಪೂರ್ಣ ಒಪ್ಪುಂಡು, ವಿದ್ಯೆ ಉಪ್ಪುಂಡು, ಬುದ್ಧಿಶಕ್ತಿ ಕಡಿಮೆ ಉಪ್ಪುಂಡು. ಆ ಬುದ್ಧಿ ತಿಕ್ಕೊಡು ನಾಂಡ ಆ ಜೋಕ್ಲಿಗೆ ಸರಿಯಾದ ಸಂಸ್ಕಾರಗಳು ನಮ್ಮ ಕಲ್ಪಾವಡು. ಈಜಿ ನಾಂಡ ಇತ್ತು ತೋಲಿ ಸದಾ ನಮ್ಮ ತೂನುಪ್ಪ ಎಲ್ಲಿ ಎಲ್ಲಿಯ ಜವನೇರೆ ಪ್ರಾಣತ್ಯಾಗ ಆತ್ಮಹತ್ಯೆ ಸುಸೈಡ್ ಮನ್ಪಂಚ ಪರಿಸ್ಥಿತಿ ಪರಿಪರಿ ಕಾರಣ ನಮ್ಮ ನಮ್ಮ ಅಗ್ಲಿಂದೂದು ಪ್ರಯೋಜನ ಹೆಚ್ಚಿ ನಮ್ಮ ಸಂಸ್ಕಾರಕ್ಕೆ ಸರಿಯಾದ ಅಕ್ಲಿಗೆ ತೆರಿಯನ್ನ ಇರ್ತಾರ ಆ ಜೋಕ್ಲಂಚಾರ ಸಾಧ್ಯತೆ. ಅದಕ್ಕೋಸ್ಕರ ಇಲ್ಲ ನಿಗಲು ನಿತ್ಯ ನಿರಂತರ ಭಜನೆ ಆರಾಧನೆ ಮಂತ್ರ ಬತ್ತನ ಆ ಜೋಕ್ಲಿನ ಮನಸ್ಸು ಪರಿವರ್ತನೆ ಸಾಧ್ಯ ಉಂಟು.
ಕುಡ್ಲ ತಾಲೂಕು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಅಧ್ಯಕ್ಷರು ಉಮೇಶ್ ಗಟ್ಟಿ ಗುರ್ಕಾರ್ಮೆಯನ್ನು ವಹಿಸುತ್ತಿದ್ದರು. ತಲಪಾಡಿ ಶ್ರೀ ಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕೆ, ಮಾಜಿ ಆಡಳಿತ ಮೊಕ್ತೇಸರರು ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತ್ಯ, ಭಜನೋತ್ಸವ ಸಮಿತಿ ಅಧ್ಯಕ್ಷರು ಸತೀಶ್ ದೀಪಂ, ಎಂಇಐಎಲ್ ಸಂಸ್ಥೆದ ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಸುರೇಶ್ ಭಟ್ನಗರ, ಜಿಲ್ಲಾ ಬಿಜೆಪಿ ಮುಖಂಡರು ತಲಪಾಡಿಗುತ್ತು ಜಿತೇಂದ್ರ ಶೆಟ್ಟಿ, ಅಖಿಲ ಭಾರತ ಜನಜಾಗೃತಿ ವೇದಿಕೆದ ಕುಡ್ಲ ತಾಲೂಕು ಘಟಕದ ಅಧ್ಯಕ್ಷರು ಚಂದ್ರಶೇಖರ್ ಉಚ್ಚಿಲ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಯೋಜನಾಧಿಕಾರಿ ಸುರೇಂದ್ರ, ಕಾಪಿಕಾಡ್ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರರು ಗಿರೀಶ್ ಕುಮಾರ್ ಯುಕೆ, ಉಳ್ಳಾಲ ಶ್ರೀ ಚೀರ್ಮ ಭಗವತಿ ಕ್ಷೇತ್ರದ ಅಧ್ಯಕ್ಷರು ಚಿದಾನಂದ ಗುರಿಕಾರ ನಂದ್ಯ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಸೋಮೇಶ್ವರ ವಲಯ ಮೇಲ್ವಿಚಾರಕರು ಮೋಹನ್ ಕುಮಾರ್ ಎದ್ಕೊಂಡಿರು. ಜಿಲ್ಲಾ ಭಜನಾ ಪರಿಷತ್ ಸಮನ್ವಯ ಅಧಿಕಾರಿ ಸಂತೋಷ್ ಪಿ ಅಡಿಯೂರು ಸಭೆ ಸುಧಾರಿಕೆ ಮಲ್ತೇರು.